ಹಲ್ ಹಲ್ ಹಾ ಆ ಆ ಆ ಆ. ನಮ್ಮ ಸವಾಲಿನ ಉತ್ತರ ವಿಚಕ್ಷಣ ಪುರುಷನು, ವಿಚಕ್ಷಣ ಪುರುಷನು. ಏನು ಯಾರು ಜಗತ್ತಿನ್ಯಾಗ ಹಾಡ್ಲಿದ್ದ ಚಾಲ್ ಹಾಡಿದಂಗಾತ್ರಿ ಚಿಕ್ಕಮಳ್ಳಳ್ಳಿಯವ. ಆ ಕೇಳಿಲೆ, ಅದನ್ನ ನಮಗ್ ಪಟ್ಟಿನ ಹಿಡ್ಯಾಕ ಬರೋದಿಲ್ಲ ಅಂತ ಅಂದ್ಬಿಟ್ಟು ನೀವು ಅಲ್ವ? ಹಾಡು ದೊಡ್ಡ ಕಿಸಿಬಾರ್ದಲ್ಲ, ಸಾಹಿತ್ಯ ಚಂದ ಆಗೋದಿಲ್ಲ, ಆದ್ರೆ ಇಲ್ಲೇ ಕಟ್ಟಿ ಹಾಡ್ಬೇಕಲ್ಲ. ನೀ ಅದನ್ನ ಹಾಡ್ಲೇಬೇಕಂತ ತಲೆ ಇಟ್ಕೊಂಡ್ ಬಂದಿ ಆ ಚಾಲಿಗೆ ಹಾಡಿದಷ್ಟ. ನೀ ಏನಂದಿ ನನಗ, ನಿನಗ ಪಠ್ಯ ಸಿಗುದಿಲ್ಲ ಅಂದ್ಬಿಟ್ಟಿ. ಬಾರಿಸ್ ತೋರಿಸ್ತಾನೆ ಮತ್ತೆ ನಿನ್ನ ತಲಿ ಪಟ್ಟಿನ ತೆಗೆದ್ಬಿಡವನ. ಏನು ದೊಡ್ಡ ಇದನ್ನ ಬರ್ಸ್ದಂಗ ನೀನು ಹುಚ್ಚಿ. ಇಡೀ ಉತ್ತರ ಕರ್ನಾಟಕದಾಗ ಯಾರಿಗೆ ಪೆಟ್ಟಿಗೆ ಬರ್ಸೋಲ್ಲ ಅಂತಂತ ಪೆಟ್ಟಿಗೆ ಬರ್ಸಾರ ನಮ್ಮ ಊರಾಗದಾರ. ಹಾ ಹಂಗ ನಾಕ್ ಬಿಡಲ್ಲ. ಇಡೀ ಉತ್ತರ ಕರ್ನಾಟಕದಾಗ ಅರ್ಧ ಹೋಗಿ ರಿಪೇರಿ ಮಾಡಿ ಬರೋ ಮಂದಿ ನಮ್ಮ ಊರಾಗ ಐತಿ. ಹಂಗ ನಾಕ್ ಬಿಡ, ಹಿಂಗ ಹೇಳತ್ ಎರಡು ನೀನ ಅಂತಿದ್ದಲ್ಲ, ನಾವ್ ಹೇಳೋದ ಹಿಂಗ.
ಏನ ಸುಣ್ಣ ಕೊಡ ಏನ ಸುಣ್ಣ ಕೊಡ ಏನ ಸುಣ್ಣ ಕೊಡ ಅಣ್ಣ, ಸುಣ್ಣ ಕೊಡ, ಸುಣ್ಣ ಕೊಡೋರು. ಏ
ಏನಂದಿ
ಕರೆಕ್ಟ್ ಮೇಕಪ್ ಯೂಟ್ಯೂಬ್ನ್ಯಾಗ ಬಿಡೋದು ತಮಾಲಿ.
ನಂಗ, ಏನಂದಿ ನನ್ನ ಚಿಕ್ಕ ಮರಳಿ ಹಳ್ಳಿಯ ಹಂದಿ,
ಸುಣ್ಣ ಕೊಡೋರು ಅಣ್ಣ ಅಣ್ಣಾರಿಗೆ.
ಯಾರಿಗಲೇ ಸುಮ್ಮನಿಲ್ಲ.
ಬಾರಿ ಐತಿ ಇವತ್ತಿಲ್ಲಿ ಹಿಂದ ಸಂಧಿ, ನಿನ್ನ ಮಾತಿಗೆ ನಗುವಂಗಾತಲ್ಲೋ ಮಂದಿ. ಹೌದಲ್ಲ? ಬರೀ ನಂದ ನಂದ ಅಂದಿನಿ. ಏನಂತಾನ, ನನ್ನ ಹೆಂಡತಿ ಹೋದೆಲ್ಲ, ನಿನ್ನ ಹೆಂಡತಿ ನೀನು ಕೊಡೋದಿಲ್ಲ ಅಂತ ಕೇಳ್ತಾನ.
ಏ ಬರೇ ಉಳ್ದಾತ್ಪ.
ಅಲ್ಲ, ನನ್ನ ಹೆಂಡತಿದು ನನಗೆ ಒಕ್ಕಣಿಸೈತಿ, ನಿನ್ನ ಹೆಂಡತಿ ಬೇಕಾಗಿತ್ತು.
ನಾನು ಟೋಲ್ ಅಲ್ಲಿ ಬಿಡ್ಲೆ ಕುಲ.
ಆಕ್ಯಾಕೆ ಚಪ್ಪಲ್ ತಗೊಂತಾಳ, ಚಪ್ಪಲ್ ಬಾಯ ತುರಿಕಿನ ಹೇಳಿ.
ಅಲ್ಲ, ನೀ ಕೊಡಿಸಿದ್ವ ತಗೊಂಡಾಳ, ಆಕೆಲಿ ತಗೊಂತಾಳ. ನಾವು ಗಂಡಸರು ಕೊಡಿಸಿದಾಗ ತಗೊಳ್ಳೋದು ಹೆಂಗಸರು, ಹೌದಲ್ಲ? ಕೇಳ, ಒಳಗ ಸಂಕಟ ಮಾಡ್ಕೊಂಡು ಯಾಕೆ ಹೊರಗ ನಗತಿ? ನಿನ್ನ ಮಾರಿ ನೋಡಿದರೆ ನಿನ್ನ ಅಂತರಾತ್ಮ ಏನಂತೈತಿ? ಹಿಂಗ ಹೆಂಗಾಗೈತಿ ಅಂದ್ರ ನಾಟಕ ಮಾಡಕ್ ಬಂದಂಗ ಐತಿ. ಕುಂತ ಕಾಲ್ ಮರ್ಲಿ ಹೊಡ್ರಿ ಬೇಕಾರ ಮತ್ತ ನಗುದ್ ಬಿಟ್ರ ರಾಣಿ ತೋರಿ. ಮತ್ತ ಅವ್ನು ನಗುದು ಬಿಟ್ಟಾನಂದ್ರ ಎರಡ್ ನೂರ ಅಂದ್ರ ರೂಪಾಯಿ ಕೊಡ್ತಾನೆ ಅವ. ಮತ್ತ ನಗತಾನ ಅಂದ್ರ ಅವನ ಹವ್ಯಾಸ ಅದ. ಏನಂತೀರಿ? ಕುಡಿದ ಸಭದಾಗ ರಾವಣ ಕಳ್ಳ ಸುಳೆ ಮಗನ ಅಂತಾನೆ. ನಿನ್ನ ಚಾಲಿಗೆ ಪದ ಕೇಳ ಹೊಳ್ಳಿ. ಕುಡಿದ ಸಬದಾಗ ನನಗಂತಿದಿ ಕಳ್ಳ ಸುಳೆ ಮಗನ, ನಿನ್ನ ಹೆಂಡತಿ ಬಿಟ್ಟ ಬ್ಯಾರೆದಾಕಿನ ಓದಿಲ್ಲ ಹಾದರ್ಗಿತ್ತಿ ಮಗನ. ಹೌದಲ್ರಿ? ನಿನ್ನ ಹೆಂಡತಿ ಬಿಟ್ಟ ಬ್ಯಾರೆದಾಕಿನ ಓದಿಲ್ಲ ಹಾದರ್ಗಿತ್ತಿ ಮಗನ. ಕೂಡಿದ ಸಬದಾಗ ನನಗಂತಿದಿ ಕಳ್ಳ ಸುಳೆ ಮಗನ, ಕೂಡಿದ ಸಬದಾಗ ನನಗಂತಿದಿ ಕಳ್ಳ ಸುಳೆ ಮಗನ. ನೀನ ಅವಮಾನ ಮಾಡಿದ್ದ ನಮ್ಮ ತಂಗಿ ಸುರ್ಪಣಕಿಗೆ, ಅದಕ್ಕಾಗಿ ನಿನ್ನ ಹೆಂಡತಿ ಬಿಟ್ಟ ಬ್ಯಾರೆದಾಕಿನ ಓದಿಲ್ಲ ಹಾದರ್ಗಿತ್ತಿ ಮಗನ. ನಿನ್ನ ಹೆಂಡತಿ ಬಿಟ್ಟ ಬ್ಯಾರೆದಾಕಿನ ಓದಿಲ್ಲ ಹಾದರ್ಗಿತ್ತಿ ಮಗನ. ನಿನ್ನ ಬಯಸಿ ಬಂದಿದ್ಲಂತೋ ಸುರ್ಪಣಕಿಯ ದಿನ, ನಿನ್ನ ಬಯಸಿ ಬಂದಿದ್ಲಂತೋ ಸುರ್ಪಣಕಿಯ ದಿನ, ಕೂಡಿದ ಸಭದಾಗ ಮಾಡಿ ಕಳಿಸಿದ್ರಿ ನೀವು ಅವಮಾನ. ನಿನ್ನ ಬಯಸಿ ಬಂದಿದ್ಲಂತೋ ಶೂರ್ಪನಖಿ ಬಂದು ದಿನ, ಕೂಡಿದ ಸಭದಾಗ ಮಾಡಿದ್ದಿ ಅಂತ ನಿನಗೆ ಅವಮಾನ. ಕಣ್ಣ ಇದ್ದರ ಈ ರಾವಣ ಬಿಟ್ಟಿಲ್ಲೋ ಯಾರನ್ನ, ಕಣ್ಣ ಇಟ್ಟರ ಈ ರಾವಣ ಬಿಟ್ಟಿಲ್ಲೋ ಯಾರನ್ನ. ಅಂತದರಾಗ ನಿನ್ನ ಹೆಂಡತಿ ನಮ ಹೆಂಗ ಬಿಡತಾನ, ಅಂತದರಾಗ ನಿನ್ನ ಹೆಂಡತಿ ನಮ ಹೆಂಗ ಬಿಡತಾನ. ನಾ ರಾಮ ಹಂಗದನಿ ಹಿಂಗದನಿ ಅಲ್ಲೇ ಮತ್ತ ರಾವಣ ಕಳಸುಳೆ ಮಗ ಅಂದಲ್, ಮತ್ತ ಅದ್ ನಡಿತೈತನ? ಏ ನನಕಿ ಹಿಂದ ಹುಟ್ಟಿದ ಮಗ ನೀ, ನಾನ ನಿಮ್ಮ ಅಪ್ಪನ್ನ ಇದ್ದದಾಗಿದ್ದಾನಿ, ನೀ ಯಾವಲೇ ಎತ್ತಿತ್ಲ ಹುಟ್ಟಿದವ? ನಾನ ನಿಮ್ಮ ಅಪ್ಪನ ಜೋಡಿ ಯುದ್ಧ ಮಾಡೇನಿ, ನಿಮ್ಮ ಅವ್ವ ನಿಮ್ಮ ಅಪ್ಪ ಲಗ್ನ ಆಗೋದನ್ನ ಹದಿಗೆಡಿಸೇನಿ. ಮಗನ ತಿಮ್ಮಿಂಗಳದ ಹೊಟ್ಯಾಗ ಮದುವೆ ಆಗ್ಯಾಳ ನಿಮ್ಮ ಅವ್ವ ನಿಮ್ಮ ಅಪ್ಪನ, ಅದನ್ನೆಲ್ಲ ಮಾಡ್ದವನ ರಾವಣ. ಮತ್ ಇತ್ತಿತ್ಲಾಗದು ಮಂದಿ ಹುಟ್ಟಿ ಬಂದ ನನ್ನ ಜೋಡಿ ಕಾದಾಡ್ತಾನಂದ್ರ ನೀವೆಂತ ಮಗ ಇರ್ಬೇಕು? ಮತ್ತ ಮಂದಿ ಮಗನ ಮಾ ಪಕ್ಕ ತಂದಿ ಮಗ, ನನ್ನ ಜೋಡಿ ಅದು ಇಂಥ ಹೋಗೋದು ಬರಕ್ ಕೂಡ ಅಲ್ಲೇ. ಏ ಬೆಕ್ಕದಷ್ಟು ಬೇ, ನಾವು ಹೊಳ್ಳಿ ರೆಡಿ. ಆದ್ರ ಜಗಳ ಪಗಳದು ಇಲ್ಲ ನಮ್ಮದ. ನೀ ಬೇ ಮಟ್ಟ ನಾವ್ ಆರಾಮ್ ಕುಂತ ಬಿಡಾರ, ನಮ್ಮ ಪಾಳೆ ಬಂದಾಗ ನಾವ್ ಏನು ನಮಗ್ ಗೊತ್ತೈತಿ. ಏನ್ ಮಾಡಿದ ಆಮ್ಯಾಲ? ಹೆಂಡತಿನ ಹುಡುಕುತ್ತ ಅರಣ್ಯದಾಗ ಇವ ತಿರುಗಾನ, ಹೆಂಡತಿಯ ಹುಡುಕುತ್ತ ಅರಣ್ಯದಾಗ ಇವ ತಿರುಗಾನ, ಹೆಂಗಸೂರಂಗ ಪ್ರಾಣಿಯ ಮುಂದ ಇವ ಅಳತಾನ. ಈ ಹೆಂಡತಿಯ ಹುಡುಕುತ್ತ ಅರಣ್ಯದಾಗ ಇವ ತಿರುಗಾನ, ಹೆಂಡತಿಯ ಹುಡುಕುತ್ತ ಅರಣ್ಯದಾಗ ಇವ ತಿರುಗಾನ, ಪ್ರಾಣಿಗಳ ಮುಂದ ಹೆಂಗಸೂರಂಗ ಇವ ಅಳತಾನ. ಹೊಳ್ಳಿ ನನ್ನ ಹೆಂಡತಿ ಎಲ್ಲಿ ಅದಾಳ ಹುಡುಕೊಡ್ರಿ ಹುಡುಕೊಡ್ರಿ ಹುಡುಕ್ ನೀನು ಹುಡುಕಾಕೆನ್ನ ಇಲ್ಲೇ ಸಮೀಪದವ್ರಿಗೆ ಹೋದಾನೆ ಮಗನ. ಸಮುದ್ರ ಹಾರಿ ಹೋದನಿ, ಹಾರಿ ಹೋದ ಅಲ್ಲಿ ಹಾರ್ಬೇಕಂತ ಒಂದು ರಾವಣಂದ. ಇಲ್ಲೇ ಹಾರಿದ್ರೆ ನೀ ಸಾಯ್ತೀರಿ. ಪುಷ್ಪಕ ವಿಮಾನದಾಗ ನಿನ್ನ ಹೆಂಡತಿ ಒಯ್ದಾನ, ಪುಷ್ಪಕ ವಿಮಾನದಾಗ ನಿನ್ನ ಹೆಂಡತಿ ಒಯ್ದಾನ.
ವಿಮಾನದಿಂದ ಕೆಳಗ ಒಗದಾಳ ನಿನ್ನ ಹೆಂಡತಿ ಸ್ವಾಮಾನ. ಹಂಗೈತ್ ನೋಡ್ರಿ ಅದ್ರ ಅರ್ಥ. ವಿಮಾನದಿಂದ ಕೆಳಗ ಒಗದಾಳ ನಿನ್ನ ಹೆಂಡತಿ ಸ್ವಾಮಾನ. ನಾನು ಪುಷ್ಪಕ ವಿಮಾನದಾಗ ಒಯ್ತಿದ್ದೆ, ವಿಮಾನದಾಗ ಒಯ್ಬೇಕಾದ್ರೆ ಇವನ್ ಹೆಂಡತಿ ಸ್ವಾಮಾನ ಅಂತ ಕೆಳಗೆ ಕೆಡತಾಳ. ಅಂದ್ರ ನಾವು ಹಳ್ಳಿ ಭಾಷೆದಾಗ ಸ್ವಾಮಾನನು ಅಂತೀವಿ, ಸಾಮಾನನು ಅಂತೀವಿ. ಅದಲ್ಲ, ಏನೇನು ಅವುಗಳ ಅಕ್ಕಿಯಲ್ಲಿರುವಂತ ಚಿನ್ನಾಭರಣಗಳನ್ನ ಋಷ್ಯಮುಖ ಪರ್ವತದಲ್ಲಿ ಒಗಿತಾಳ. ಅದಕ್ಕೆ ನಿನ್ ಹೆಂಡತಿ ಸಾಮಾನ ತಳವುಗಳ ಅಂತ ಹೇಳಿನ್ಯ. ಹಂಗೈತ್ ನೋಡು ಗುಮ್ಮ ನಂಬುದ. ಅದಕ್ಕ ಎದರಾಗ್ರ ನನ್ನ ತಡುವ, ಇಂಥದ್ರಾಗ ನನ್ನ ತಡುಬೇಡ. ಹಾಡೋದು ಗೊತ್ತೈತ್ ನಾ ನಿಮ್ಮಂತಾರ ಹಿಡ್ಕೊಂಡ ಅದು ಗೊತ್ತೈತ್ ನಮ್ಗ. ಕೊಣ್ಯ ಯಾಕೋ ನನ್ನ ಹೆಮ್ಮೆ ಆಳ್ದಾನ ತುಣ್ಯ. ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಬಸವನ ಕೊಪ್ಪ ವಾಯನ. ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಬಸವನ ಕೊಪ್ಪ ವಾಯನ. ಗುರುಬಸವಣ್ಣ ಗುರುಬಸವಣ್ಣ ಆಂಜನೇಯಗ ಮಾಡುವೆನ ಶರಣ. ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಬಸವನ ಕೊಪ್ಪ ವಾಯನ. ಗುರು ಬಸವಣ್ಣ ಆಂಜನೇಯಗ ಮಾಡುವೆನ ಶರಣ. ಅಲ್ಲ, ಇಷ್ಟು ಭಜನ್ ಚಲವಾತ. ಒಂದ್ ಸಲಾರ ನನ್ನ ಡಗ್ಗ ಆದವಂಗ ಹಂಗ ಬಿಡಿ ಹಿಂಗ ಬಿಡಿ, ನನ್ನ ಶಿವು ಹಂಗ ಹಿಂಗ, ಅಹ ಅದ ಅವನ ಕೆಲಸ ಅದ, ಅವ್ ಮಾಡ್ಬೇಕು. ಯಾಕಂದ್ರ ಅವ್ನ ಹೆಂಡಬಿಲ್ಯಾಗ ಹೆಸರು ಹಾಕಿರ್ತೇವೆ ನಾವ್. ಹೆಂಗ್ ಹಾರ್ಮೋನಿಯಂ ಮಾಸ್ತರ್ ಮಾಂತೇಶ್ ಅಂತ ಇರ್ತೈತಲ್ಲ, ಹಂಗ ಡಗ್ಗ ಮಾಸ್ತರ್ ಶಿವು ಅಂತ ಅವ್ನ ಕೆಲಸ ಅವ್ ಮಾಡ್ಬೇಕ. ನೀವು ಹವಾ ಹಾಕಿ ಹಾ ಕೃಷ್ಣ ಹಂಗ ಬರ್ಸ್ತೀನಿ ಹಿಂಗ ಬರ್ಸ್ತಿ ಕೃಷ್ಣ ನೋಡ, ಕೃಷ್ಣ ಅವ್ನ್ ಚಂದಾಗಿ ಭಾಷಣ ಅಂದ್ರೆ ಶಟದವಾದಿ ಮತ್ತ. ಯಾಕಂದ್ರ ಅತ್ತಿ ಉಬ್ಬಸಬಾರ್ದ, ಅತ್ತಿ ಅವ್ರನ್ನ ಉಬ್ಬಸರಿಂದ ಅವ್ರ ಮ್ಯಾಲ ಬಂದು ಒಂದ್ ಸ್ವಲ್ಪ ಕಡಿಮೆ ಮಾಡ್ತಾರ. ಯಾವಾಗಿರ್ಲಿ ಉಳಿ ಪೆಟ್ಟು ಕೊಡ್ಬೇಕು, ಉಳಿ ಪೆಟ್ಟ. ಕೋಡಿದ ಸಬನಾಗ ನನಗ ಅಂತಾನೋ ಕಳ್ಳ ಸೂಳೆ ಮಗನ, ನನ್ನ ಬಿಟ್ಟ ಬೆ ನಿನ್ನ ಬಿಟ್ಟ ನಿನ್ನ ಹೆಂಡತಿ ಬಿಟ್ಟ ಬೇರೆದಕ್ಕಿನ್ನೂ ದಿಲ್ವ ಹಾದರ್ ಕಿತ್ತಿ ಮಗನ, ನಿನ್ನ ಹೆಂಡತಿ ಬಿಟ್ಟ ಬೇರೆದಕ್ಕಿನ್ನೂ ದಿಲ್ವ ಹಾದರ್ ಕಿತ್ತಿ ಮಗನ.
ಬಿಟ್ಟ ಬ್ಯಾರೆದಕ್ಕಿ ನೋಡಿಲ್ಲ.